ದಲಿತ ಕಾಲೋನಿಯ ಅಭಿವೃದ್ಧಿಗೆಂದು ಲೋಕೋಪಯೋಗಿ ಇಲಾಖೆಯ ಮೂಲಕ ಬಿಡುಗಡೆ ಮಾಡಿದ್ದ ಹಣವನ್ನು ಬೇರೊಂದು ಕಡೆ ಉಪಯೋಗಿಸಿ ದಲಿತ ಜನಾಂಗವನ್ನು ವಂಚಿಸಿದ್ದಾರೆ ಎಂದು ಬಿಜೆಪಿ ಕಾರ್ಯದರ್ಶಿ ಹಾಗೂ ದಲಿತ ಮುಖಂಡ ತೊಳಲಿ ಕೃಷ್ಣಮೂರ್ತಿ ನಾಗಮಂಗಲದಲ್ಲಿ ಆರೋಪ ಮಾಡಿದ್ದಾರೆ. ಎನ್ಟಿವಿಯೊಂದಿಗೆ ಮಾತನಾಡುತ್ತಾ ಅವರು, ಬಿಜೆಪಿ ಆಡಳಿತದ ಕಾಲದಲ್ಲಿ ಸುರೇಶ್ ಗೌಡರು ಶಾಸಕರಾಗಿದ್ದಾಗ ಹೊಣಕೆರೆ ಹೋಬಳಿಯ ಮಠದ ಬೂಹಳ್ಳಿ ಗ್ರಾಮ ಸೇರಿದಂತೆ ಕಸಬಾ ಹೋಬಳಿಯ ಗದ್ದೆಬೂಹಳ್ಳಿ ಗ್ರಾಮದ ದಲಿತರ ಕಾಲೋನಿಯಲ್ಲಿ ಅಪ್ರೋಚ್ ರಸ್ತೆ, ಚರಂಡಿ ಕಾಮಗಾರಿ ಸೇರಿದಂತೆ ಮೂವತ್ತೊಂಬತ್ತು ಲಕ್ಷ ರೂಪಾಯಿಗಳನ್ನು ಲೋಕೋಪಯೋಗಿ ಇಲಾಖೆಯ ಮೂಲಕ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹಣ ಬಿಡುಗಡೆ ಮಾಡಿ ಈ ಗುತ್ತಿಗೆಯನ್ನು ಚಂದ್ರಶೇಖರ್ ಪಡೆದಿದ್ದು, ಇದುವರೆಗೆ ದಲಿತ ಕಾಲೋನಿಯಲ್ಲಿ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳದೆ ಗುತ್ತಿಗೆದಾರರಿಗೆ ಹಣ ಬಿಡುಗಡೆ ಮಾಡಿರುವುದು ಬೆಳಕಿಗೆ ಬಂದಿದ್ದು, ಇದರಲ್ಲಿ ಸಹಾಯಕ ಅಭಿಯಂತರರಾದ ಸೌಮ್ಯ ಮತ್ತು ಆಗಿನ ಕಾರ್ಯಪಾಲಕ ಅಭಿಯಂತರ ಕೈವಾಡವಿದೆ. ಇದರ ಬಗ್ಗೆ ಜಿಲ್ಲಾಧಿಕಾರಿ ಮತ್ತು ಪರಿಶಿಷ್ಟ ಜಾತಿ ವರ್ಗಗಳ ಇಲಾಖೆಗೆ ದೂರು ನೀಡಿದ್ದರೂ ಇದರ ಬಗ್ಗೆ ತನಿಖೆ ನಡೆಸಿಲ್ಲ ಎಂದು ಆರೋಪ ಮಾಡಿದರು.
ವಿಧಾನಸಭಾ ಕ್ಷೇತ್ರದ ಗದ್ದೆಬುನಹಳ್ಳಿ ಗ್ರಾಮದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತೊಂದನೇ ಸಾಲಿನಲ್ಲಿ ಲೋಕೋಪಯೋಗಿ ಇಲಾಖೆಯಿಂದ ಮೂವತ್ತೇಳು ಲಕ್ಷ ಕಾಮಗಾರಿ ಮಂಜೂರಾಗಿದೆ ಮಠದ ಬೂನಹಳ್ಳಿ, ಗದ್ದೆಬೂನಹಳ್ಳಿಗೆ. ಇಲ್ಲಿ ಬಂದು ನೋಡಿದ್ರೆ ಕಾಮಗಾರಿ ಯಾವ ಸಿ ಸಿ ರೋಡು ಇಲ್ಲ ಮತ್ತು ಡ್ರೈನೇಜು ಇಲ್ಲ. ಈ ಕಾಮಗಾರಿ ಗದ್ದೆ ಬ ಅಮ್ಮನಕಟ್ಟೆಯಿಂದ ಗದ್ದೆಬೂನಹಳ್ಳಿ, ಗದ್ದೆಬೂನಹಳ್ಳಿ ತಟ್ಟಳ್ಳಿಗೆ ಹೋಗೋ ರೋಡಿಗೆ ಮಾಡಿದ್ದಾರೆ. ಇದಕ್ಕೆಲ್ಲ ಹೊಣೆಗಾರರು ಸೌಮ್ಯ ನಂದಕುಮಾರ್ ಅವರೇ ಹೊಣೆ. ಇದು ಮೇಲಧಿಕಾರಿಗಳು ಬಂದು ಶೀಘ್ರದಲ್ಲೇ ಬಂದು ಪರಿಶೀಲನೆ ಮಾಡಿ ಈ ಕಾಮಗಾರಿ ಬಗ್ಗೆ ಅನುಮತಿ ಪಡೆದಿದ್ದಾರಾ ಅನ್ನೋದು ಪರಿಶೀಲನೆ ಆಗಬೇಕು ನಮ್ಮ ವಿನಂತಿ. ಪರಿಶೀಲನೆ ಆದಮೇಲೆ ಈ ಕಾಮಗಾರಿನ ಮುಂದೆ ಬೇರೆ ಕಡೆ ಆಗ್ಬೇಕಾದ್ರೂ ದಲಿತರ ಕಾಲೋನಿಗೆ ಹೆಚ್ಚಿನ ಒತ್ತು ಕೊಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿ ಕೇಳ್ಕೊತೀನಿ.